ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಅಮ್ಮನವರ ಪಾಳಿಯುಗಳ ಮುಖ, ಕುಂಡಲಗಳು, ನಾಸಿಕ, ಅಧರ, ಮುಗುಳ್ನಗೆ, ನಾಲಗೆ, ತಾಂಬೂಲ ಕಬಳ ಮಹಾತ್ಮೆ, ವಾಂಗ್ಮಾಧುರ್ಯ, ಚಂಬುಕ ಕ್ಷಮಿಸಿ ಚುಬುಕ, ಕಂಠಿ, ಕಂಠದ ಮೇಲಿನ ಭಾಗ್ಯರೇಖೆಗಳು ಮೊದಲಾದವುಗಳ ಸೌಂದರ್ಯಗಳನ್ನು ಐವತ್ತೆಂಟನೇ ಶ್ಲೋಕದಿಂದ ಅರವತ್ತೊಂಬತ್ತನೆಯ ಶ್ಲೋಕದವರೆಗೂ ಹನ್ನೆರಡು ಶ್ಲೋಕಗಳಲ್ಲಿ ವರ್ಣಿಸಿದ್ದಾರೆ. ನಿಜವಾಗಿಯೂ ಅಮ್ಮನವರ ಶಿರಸ್ಸು ಮೊದಲು ಕಂಠದವರೆಗೂ ಇರುವ ಈ ವರ್ಣನೆಯಲ್ಲ, ಅಂದರೆ ಹಿಂದಿನ ಒಂದರಿಂದ ನಾಲ್ಕರವರೆಗಿನ ಅಧ್ಯಾಯಗಳು ಅಮ್ಮನವರ ಮಂತ್ರ ರೂಪದ ಶರೀರ ವಿರಾಟ್ ರೂಪದ ಒಂದು ರೂಪವಾಗಿದೆ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಎನ್ನುವುದು ಅಮ್ಮನವರ ಪಂಚದಶಿ ಮಂತ್ರ. ಕ ಎ ಇ ಲ ಹ್ರೀಂ ಹ ಸ ಕ ಹ ಲ ಹ್ರೀಂ ಸ ಕ ಲ ಹ್ರೀಂ ಶ್ರೀಂ ಎನ್ನುವುದು ಅಮ್ಮನವರ ಷೋಡಶಾಕ್ಷರಿ ಮಂತ್ರ. ಲಲಿತಾ ಸಹಸ್ರನಾಮದಲ್ಲಿ ಶ್ರೀಮದ್ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭಾಗಧಾರಿಣಿ ಎಂದು ಅಮ್ಮನವರ ಮಂತ್ರರೂಪ ಶರೀರವನ್ನು ವಶಿನ್ಯಾದಿ ವಾಗ್ದೇವತೆಗಳು ವರ್ಣಿಸಿದರು. ಮೊದಲನೆಯದಾದ ಶ್ರೀಮದ್ ವಾಗ್ಭವ ಕೂಟೈಕ ಸ್ವರೂಪ ಮುಖಪಂಕಜ ಅಮ್ಮನವರ ಮುಖದಿಂದ ಕಂಠದವರೆಗೂ ಅದು ಕ ಎ ಇ ಲ ಹ್ರೀಂ ಎನ್ನುವ ಮಂತ್ರಭಾಗ. ಇನ್ನು ಎರಡನೆಯದಾದ ಕಂಠಾಧ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಅಂದರೆ ಕಂಠದಿಂದ ಕಟಿ ಪ್ರದೇಶದವರೆಗೂ ಇರುವ ಅಮ್ಮನವರ ಶರೀರ ಮಧ್ಯಕೂಟ ಸ್ವರೂಪ ಎಂದರೆ ಪಂಚದಶಿ ಮಂತ್ರದಲ್ಲಿನ ಎರಡನೆಯ ಭಾಗವಾದ ಹ ಸ ಕ ಹ ಲ ಹ್ರೀಂ ಎನ್ನುವ ವಿಭಾಗಕ್ಕೆ ಸಂಬಂಧಿಸಿದ ವಿವರಣೆ. ಇನ್ನು ಶಕ್ತಿಕೂಟೈಕ ತಾಪನ್ನ ಕಟ್ಯದೋ ಭ ಕಟ್ಯಧೋ ಅಧೋ ಭಾಗಧರಣಿ ಧಾರಿಣಿ ಎನ್ನುವ ಮೂರನೆಯ ಕೂಟ ಕಟಿಯಿಂದ ಪಾದಗಳವರೆಗೂ ಇರುವ ಶರೀರ ಭಾಗ. ಇದೇ ಸ ಕ ಲ ಹ್ರೀಂ ಎನ್ನುವ ನಾಲ್ಕು ಅಕ್ಷರಗಳ ಮಂತ್ರ ವಿಭಾಗ.
ಆದಿಶಂಕರರು ಒಂದು, ಎರಡು, ಮೂರು, ನಾಲ್ಕು ಅಧ್ಯಾಯಗಳಲ್ಲಿ ಅಮ್ಮನವರ ವಿರಾಟ್ ರೂಪ, ಸ್ಥೂಲ ರೂಪ ವರ್ಣನೆಗಳಲ್ಲಿ ವಾಗ್ಭವ ಕೂಟ ಮಂತ್ರ ವರ್ಣನೆಯಾಗಿ ಮಂತ್ರ ವಿಭಾಗವನ್ನು ಪರೋಕ್ಷವಾಗಿ ದರ್ಶಿಸಲೆತ್ನಿಸುತ್ತಿದ್ದಾರೆ. ನಾವು ಈ ನಾಲ್ಕನೆಯ ಅಧ್ಯಾಯದಲ್ಲಿ ಅಮ್ಮನವರ ಕಂಠದವರೆಗೂ ಇರುವ ವರ್ಣನೆಯನ್ನು ಪಾರಾಯಣ ಮಾಡಿ ಆ ತಾಯಿಯ ಮಂತ್ರಕೂಟ ಸ್ವರೂಪದಲ್ಲಿನ ಮೊದಲನೆಯ ಭಾಗವನ್ನು ಪರಿಪೂರ್ಣವಾಗಿ ದರ್ಶಿಸೋಣ. ಶ್ಲೋಕ ಅರವತ್ತ ನಾಲ್ಕು. ಅಮ್ಮನವರ ಜಿಹ್ವಾ ಅಂದರೆ ನಾಲಿಗೆಯ ಸೌಂದರ್ಯದ ಮಹಿಮೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಅವಿಶ್ರಾಂತಂ ಪತ್ಯುಃ ಗುಣಗಣಕಥಾಮ್ರೇಡನ ಜಪ ಜಪ ಪುಷ್ಪಚ್ಛಾಯ ತವ ಜನನಿ ಜಿಹ್ವಾ ಜಯತಿ ಸ ಯದಗ್ರಾಸೀನಾಯ ಸ್ಫಟಿಕದೃಶದ ಛಚ್ಚವಿಮಯಿ ಸರಸ್ವತ್ಯಾ ಮೂರ್ತಿಃ ಪರಿಣಮತಿ ಮಾಣಿಕ್ಯವಪುಷ.
ಇದರ ಅರ್ಥ ಹೀಗಿದೆ: ಜಗದಂಬ, ಅವಿಶ್ರಾಂತವಾಗಿ ನಿನ್ನ ಪತಿ ಪಶುಪತಿಯ ಗುಣಗಾನ ಕಥಾನುರಕ್ತತೆಯಿಂದ ಆ ಸ್ವಾಮಿಯ ಕಥೆಗಳ ಗಾನ ಮಾಡುವುದರಿಂದ ನಿನ್ನ ನಾಲಗೆಗೆ ಜಪಾಪುಷ್ಪ ಛಾಯೆ ಬಂದು ಮಂದಾರ ಪುಷ್ಪ ಅಂದರೆ ದಾಸವಾಳದ ಹೂವಿನ ವರ್ಣದಲ್ಲಿದೆ. ಮಹಾದೇವನ ಅಂದರೆ ಶಿವಪುರಾಣದ ಶಾಂತ ಗಂಭೀರ ವೀರ ರೌದ್ರ ಭಯಾನಕ ಹಾಸ್ಯ ಕರುಣ ಶೃಂಗಾರ ಅದ್ಭುತ ಬೀಭತ್ಸ ನವರಸ ಭರಿತ ಕಥೆಗಳನ್ನು ಗಾನ ಮಾಡಿ ಮಾಡಿ ಅಮ್ಮನವರ ನಾಲಗೆ ಮತ್ತಷ್ಟು ಕೆಂಪಾಗಿದೆ. ಅಸಲು ತಾಂಬೂಲ ಚರ್ವಣದಿಂದ ಕೆಂಪಾದ ಆ ತಾಯಿಯ ಬಾಯಿ ನಾಲಗೆ ಈ ಅವಿಶ್ರಾಂತ ಕಥಾಗಾನದಿಂದ ಕೆಂಪು ದಾಸವಾಳದ ಹೂವಿನ ಛಾಯೆಗೆ ತಿರುಗಿದೆ. ಆ ತಾಯಿಯ ನಾಲಗೆಯ ಮೇಲೆ ನೆಲೆಸಿರುವ ಶುದ್ಧ ಸ್ಫಟಿಕ ಸಂಕಾಶ ಬಣ್ಣದ ಸರಸ್ವತಿ ದೇವಿಯಲ್ಲಿ ಅಮ್ಮನವರ ಕೆಂಪು ಬಣ್ಣ ಪ್ರತಿಫಲಿಸಿ ಸರಸ್ವತೀ ದೇವಿಯ ಮೂರ್ತಿ ಕೂಡ ವಾಸ್ತವದಲ್ಲಿ ಬೆಳ್ಳಗಿದ್ದರು ಸರಸ್ವತೀ ದೇವಿಯ ಮೂರ್ತಿ ಕೂಡ ಕೆಂಪು ಬಿಳುಪು ಸೇರಿದ ಪದ್ಮರಾಗಮಣಿಯ ಬಣ್ಣಕ್ಕೆ ಬದಲಾಗುತ್ತಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ನಾಲಗೆಯ ತುದಿಯಲ್ಲಿ ವಾಗ್ದೇವಿಯಾದ ಸಕಲ ಕಲಾ ಕೋವಿದೆಯಾದ ಸಕಲ ವಾಂಗ್ಮಯ ಸ್ವರೂಪಿಣಿಯಾದ ಸರಸ್ವತಿ ಶುದ್ಧ ಸ್ಫಟಿಕ ಸಂಕಾಶ ವರ್ಣದಲ್ಲಿ ಆಸೀನಳಾಗಿದ್ದಾಳೆ ಎಂದು, ಆ ಸ್ಫಟಿಕದ ಮೇಲೆ ಯಾವ ಬಣ್ಣ ಬಿದ್ದರೆ ಆ ಬಣ್ಣ ಅದರಲ್ಲಿ ಪ್ರತಿಫಲಿಸುವುದರಿಂದ ಜಗನ್ಮಾತೆಯ ನಾಲಗೆಯ ಕೆಂಪು ಆ ಸ್ಫಟಿಕದಲ್ಲಿ ಬಿಂಬಿಸಿ ಸರಸ್ವತೀ ದೇವಿ ಕೂಡ ಕೆಂಪಾದಳೆಂದು ಅದ್ಭುತವಾಗಿ ವರ್ಣಿಸಿರುವರು.
ಆಳವಾಗಿ ಯೋಚನೆ ಮಾಡಿದರೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲ ತತ್ವಂ, ನಿಶ್ಚಲ ತತ್ವೇ ಜೀವನ್ಮುಕ್ತಿ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಎಂದು ಆದಿಶಂಕರರೇ ರಚಿಸಿದ ದ್ವಾದಶ ಮಂಜರಿಕಾ ಸ್ತೋತ್ರದಲ್ಲಿ ಹೇಳಿರುವಂತೆ ಜಗನ್ಮಾತೆ ನಿರಂತರ ಶಿವಪುರಾಣವನ್ನು ಪುನರಾವರ್ತಿಸಿಕೊಳ್ಳುತ್ತಲೇ ಇರುತ್ತಾಳೆ. ಅಂದರೆ ಸದ್ವಾಕ್ಯ ಸಚ್ಚರಿತ್ರೆಗಳನ್ನೇ ಹೇಳುತ್ತಿರುತ್ತಾಳೆ. ಆ ಸತ್ಸಂಗ ಕೇಳುತ್ತಾ ಕೇಳುತ್ತಾ ಶ್ರೋತೃಗಳ ಹೃದಯಗಳು ಕೂಡ ಆ ಮಂಗಳಕರ ದೈವ ಕಥೆಗಳು, ದೈವ ನಾಮ ಜಪ ಸ್ತೋತ್ರಗಳಲ್ಲಿ ಆಸಕ್ತಿ ಅನುರಕ್ತಿಯಿಂದ ತುಂಬಿ ಹೋಗುತ್ತವೆ. ಅದು ಹಾಗೆ ಮುಂದುವರೆದಾಗ ಜಗನ್ಮಾತೆಯಂತೆಯೇ ಅಂತಹ ಭಕ್ತರು ಶ್ರೋತೃಗಳು ಬದಲಾಗಿ ಹೋಗುತ್ತಾರೆ. ಇದು ಭ್ರಮರಕೀಟ ನ್ಯಾಯದಂತೆ. ಅದಕ್ಕೆ ನಿರಂತರ ಒಳ್ಳೆಯ ಮಾತನ್ನಾಡು, ಒಳ್ಳೆಯದನ್ನು ಕೇಳು, ಒಳ್ಳೆಯದನ್ನು ಆಲೋಚಿಸು ಎನ್ನುತ್ತಿರುತ್ತಾರೆ ದೊಡ್ಡವರು. ಎರಡು ಗಿಣಿರಾಮರನ್ನು ಬೇಡನೊಬ್ಬ ಹಿಡಿದು ಒಂದನ್ನು ಒಬ್ಬ ಕಟುಕನಿಗೂ ಇನ್ನೊಂದನ್ನು ಒಬ್ಬ ಸದ್ಗುರುವಿಗೂ ಕೊಟ್ಟ. ಎರಡು ಆಯಾ ಮನೆಗಳಲ್ಲಿ ಬೆಳೆದವು. ಕಟುಕನ ಮನೆಯಲ್ಲಿ ಬೆಳೆದ ಗಿಣಿ ಯಾರೇ ಮನೆಯೊಳಕ್ಕೆ ಬಂದರೂ ಹಿಡಿ, ಸಾಯಿಸು, ಕೊಲ್ಲು, ಕತ್ತರಿಸು ಎನ್ನಲು ಪ್ರಾರಂಭಿಸಿತು. ಸದ್ಗುರುವಿನ ಆಶ್ರಮದಲ್ಲಿ ಬೆಳೆದ ಗಿಣಿ ಯಾರಾದರೂ ಆಶ್ರಮಕ್ಕೆ ಬಂದರೆ ಕೂಡಲೇ ಬನ್ನಿ, ಕುಳಿತುಕೊಳ್ಳಿ, ತಣಿವಾರಿಸಿಕೊಳ್ಳಿ ಎನ್ನಲು ಪ್ರಾರಂಭಿಸಿತು. ಗಿಣಿಗಳು ಕೇಳುತ್ತಾ ಕೇಳುತ್ತಾ ನಮ್ಮ ಮಾತುಗಳನ್ನೇ ಅನುಕರಣ ಮಾಡುತ್ತವೆ ಎಂಬುದೇ ಈ ಸಣ್ಣ ಕಥೆಯಲ್ಲಿನ ಭಾವ. ನಾವು ಬೆಳೆದ ವಾತಾವರಣ ನಮ್ಮ ಮೇಲೆ ಎಂತಹ ಪ್ರಭಾವ ಬೀರುತ್ತದೆ ಎಂಬುದು ತಿಳಿಯುತ್ತದೆಯಲ್ಲವೇ? ಹಾಗೆಯೇ ಇಂದಿನ ಯುವಕ ಯುವತಿಯರು ಸರಸ್ವತಿ ಸ್ವರೂಪವಾದ ವಾಕನ್ನು ಕೇವಲ ಕೆಲಸಕ್ಕೆ ಬಾರದ ಮಾತುಗಳು, ಕೆಟ್ಟ ಸಿನಿಮಾಗಳ ವಿಮರ್ಶೆ, ಸಾಮಾನ್ಯ ಪತ್ರಿಕೆಗಳಲ್ಲಿ ಬರುವ ಹಿಂಸಾತ್ಮಕ ಜಿಗುಪ್ಸೆ ತರುವಂತಹ ಶೃಂಗಾರ ಕಥೆಗಳು, ಕಾದಂಬರಿಗಳನ್ನು ಓದಿ ಕೇಳಿ ಇವು ಸಾಲದೆಂಬಂತೆ ಯುವ ಅಂದರೆ ತಮ್ಮ ಬಾಲ ಮೆದುಳನ್ನು ನಿರ್ವೀರ್ಯವನ್ನಾಗಿ ಮಾಡುತ್ತಿರುವ ಟಿವಿಯಲ್ಲಿ ಬರುತ್ತಿರುವ ಹಿಂಸಾತ್ಮಕ ಕಾರ್ಯಕ್ರಮಗಳನ್ನು ನೋಡಿ ನೋಡಿ ಆ ಪ್ರಭಾವದಿಂದ ಕೆಟ್ಟ ದಾರಿ ಹಿಡಿಯುವ ಅವಕಾಶಗಳು ಎಷ್ಟೋ ಆಗಿವೆ. ನೋಡುತ್ತಾ ಕೇಳುತ್ತಾ ಶುದ್ಧ ಸ್ಫಟಿಕದಂತಹ ಅವರ ಹೃದಯಗಳ ಮೇಲೆ ಈ ಭಯಾನಕ ಬೀಭತ್ಸ ಮಲಿನವಾದ ಅತಿ ಶೃಂಗಾರ ಭಾವಗಳೇ ಮುದ್ರಿತವಾಗುತ್ತವೆ. ನೀತಿಗೆ ಅನೀತಿಗೆ ಇರುವ ಅಂತರವನ್ನೂ ತಿಳಿಯದಂತಹ ಸ್ಥಿತಿಗೆ ತರುತ್ತವೆ.
ದೊಡ್ಡವರಲ್ಲೂ ಅಷ್ಟೇ, ಸುಮ್ಮ ಸುಮ್ಮನೆ ಇತರರಲ್ಲಿ ಅನಗತ್ಯ ಜಾಡಿ ಈರ್ಷ್ಯಾಪೂರಿತ ಚರ್ಚೆ ಮಾಡಿ ಕಾಲಕ್ಷೇಪಕ್ಕಾಗಿ ಟಿವಿ ನೋಡಿ ಇವರ ಮೆದುಳು ಯಾವಾಗಲೂ ಯಾವುದಾದರೊಂದು ಆಂದೋಲನಕ್ಕೆ ಗುರಿಯಾಗುತ್ತದೆ. ಅದಕ್ಕೆ ಪ್ರತಿದಿನ ಸತ್ಸಂಗ ಕಾರ್ಯಕ್ರಮಗಳು, ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ, ವಿಷ್ಣು ಸಹಸ್ರನಾಮ ಪಾರಾಯಣಗಳಂತಹವನ್ನು ನಾಲ್ಕು ಜನ ಸೇರಿ ಒಟ್ಟಿಗೆ ನಡೆಸಿರಿ. ಹಾಗೆ ಮಾಡುತ್ತಾ ಮಾಡುತ್ತಾ ನಮ್ಮ ಹೃದಯಗಳು ಸ್ಫಟಿಕದಂತಹ ಸ್ವಚ್ಛ ಹೃದಯಗಳು ಆ ಒಳ್ಳೆಯ ಭಾವಗಳಿಂದ ತುಂಬಿ ಹೋಗುತ್ತವೆ ಎಂದು ಪರಮ ಗುರುಗಳು ಬೋಧಿಸಿರುತ್ತಾರೆ. ನಾವೆಲ್ಲರೂ ಶಿವಸ್ವರೂಪರು, ಜಗನ್ಮಾತಾ ಸ್ವರೂಪರು ಆಗುವುದಕ್ಕೆ ಅವಕಾಶ ಮಾಡಿಕೊಡುತ್ತದೆ ಈ ಸತ್ಸಂಗ. ಅಮ್ಮನವರ ನಾಲಗೆಯನ್ನು ಆದಿಶಂಕರರು ವರ್ಣಿಸಿದರು ಎನ್ನದೆ ಆ ಜಿಹ್ವೆಯ ವರ್ಣನೆಯಿಂದ ಸತ್ಸಂಗ ಪ್ರಭಾವವನ್ನು ಅಂತರ್ಗತವಾಗಿ ಬೋಧಿಸಿದರು ಆ ಪರಮಗುರು ಎಂದು ಅರ್ಥ ಮಾಡಿಕೊಳ್ಳಬಲ್ಲೆವಾದರೆ ನಮ್ಮ ನಾಲಗೆಯನ್ನು, ವಾಕ್ಕನ್ನು ನಿಯಂತ್ರಿಸಿ ಒಳ್ಳೆಯ ಮಾತಾಡಬಲ್ಲೆವು, ಆಲೋಚಿಸಬಲ್ಲೆವು ಅಲ್ಲವೇ? ಪ್ರತಿ ಮನುಷ್ಯನ ನಾಲಗೆಯಲ್ಲಿ ವಾಗ್ರೂಪಿಣಿಯಾಗಿ ಶಕ್ತಿ ಸರಸ್ವತಿಯಿದ್ದಾಳೆ. ಅಂತಹ ವಾಕ್ಕು ಸ್ಪಷ್ಟವಾಗಿ ಇಲ್ಲದವರು ಮೂಕರು, ದುರದೃಷ್ಟವಂತರಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.